ಲಿಂಗಾಯ ನಮಃ. ಪ್ರಾತಸ್ಮರಣೀಯ ಬಸವಾದಿ ಪ್ರಮಥರನ್ನು, ಗುರು ದಿಗಂಬರೇಶ್ವರರನ್ನು, ಪರಮಪೂಜ್ಯ ಅಪ್ಪಗಳನ್ನ ಹೃದಯದಲ್ಲಿ ಪ್ರಾರ್ಥಿಸಿಕೊಂಡು ಈ ಪವಿತ್ರ ಶ್ರಾವಣ ಮಾಸದ ಸಮಾರಂಭ ಸಮಾರಂಭದಲ್ಲಿ ಅಂದರೆ ಮಹಾಮಂಗಲ ಕಾರ್ಯಕ್ರಮದಲ್ಲಿ ಸಮ್ಮಿಳಿತರಾಗಿ ಸಭೆಗೆ ಆಗಮಿಸಿರ್ತಕ್ಕಂಥ ಯಾವತ್ತೂ ನನ್ನ ಹದೋಳ ಹೃದಯದ ಆತ್ಮೀಯ ಶರಣು ತಂದೆ ತಾಯಂದಿರೇ, ಪ್ರೀತಿಯ ಸಹೋದರಿಯರೇ ಹಾಗೂ ಮಮತೆಯ ತಾಯಂದಿರೇ, ಮುದ್ದು ಮಕ್ಕಳೇ, ಕಾರ್ಯಕರ್ತರೇ, ಸಭೆಯ ಸಂಚಾಲಕರೇ, ಪ್ರಾಸ್ತಾವಿಕ ನುಡಿಗಳಿರ್ತಕ್ಕಂಥ ಅಧ್ಯಕ್ಷರೇ ಹಾಗೂ ಟಿ ವಿ ಮಾಧ್ಯಮದ ನಮ್ಮ ಬೀಗರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ರಾಜೀವ್ ಪಾಟೀಲ್ ಸರ್ ಅವರೇ, ಯಾವತ್ತೂ ಶರಣು ತಂದೆ ತಾಯಿ ತಮ್ಮೆಲ್ಲರಿಗೂ ಕೂಡ ಶರಣು ಶರಣ. ನಾನೇನು ಹೆಚ್ಚಿಗೆ ಹೇಳುವ ಸನ್ನಿವೇಶದೊಳಗಿಲ್ಲ. ನನಗೆ ಹೇಗಾಗಿದೆ ಅಂದರೆ ಮುಗಿಲು ಆಕಾಶ ಒಂದೇ ಆಗಿದೆ. ಅದು ಅನುಭವಿಸಿದ ನನಗೆ ಗೊತ್ತು ಬಂಧುಗಳೇ. ಮೊದಲು ಮೊದಲು ತಮಗೆಲ್ಲ ನನ್ನ ಹೃದಯಪೂರ್ವಕ ಅಭಿನಂದನೆ ಹೇಳ್ತಾ ಇದ್ದೇನೆ. ತಾವು ನನ್ನ ಜೊತೆಗೆ ಸುಖದೊಳಗೆ ಎಲ್ಲ ಭಾಗಿಯಾಗಿದ್ದೀರಿ. ಸುಖದೊಳಗೆ ಭಾಗಿಯಾಗೋದು ಅದು ದೊಡ್ಡ ಕೆಲಸ ಏನಲ್ಲ, ದೊಡ್ಡ ಮಾತು ಏನೂ ಅಲ್ಲ. ನಿನ್ನೆ ನಡೆದಿರ್ತಕ್ಕಂಥ ಘಟನೆಯೊಳಗೆ ಇಡೀ ಎಲ್ಲ ಭಕ್ತ ಸಮುದಾಯ ದುಃಖದ ಜೊತೆಗೆ ನೀವೆಲ್ಲ ನನಗೆ ಭಾಗಿ ಏನಾಗಿದ್ದಿಲ್ಲ, ನಮ್ಗೆ ಹೃದಯಾರೇ ಅಭಿನಂದನೆ ಹೇಳ್ತಾರೆ. ಯಾಕಂದ್ರೆ ಸುಖದೊಳಗೆ ಎಲ್ಲರೂ ಭಾಗಿಯಾಗ್ತಾರೆ, ಬರ್ತಾರೆ. ಭಗವಂತ ದಿಗಂಬರೇಶ್ವರ ನನ್ನಿಂದ ನಿಮ್ಮಿಂದ ಕಣ್ಮರೆಯಾಗಿದ್ದಾನೆ. ಆ ಸಂದರ್ಭದೊಳಗೆ ಬಹುಶಃ ನನಗೆ ಅನಿಸ್ತಾ ಇದೆ, ನಿನ್ನ ಭಕ್ತರು ಹೇಗದಾರ ಅಂತ ತಿಳ್ಕೊಳಕ ಹೋಗ್ಯಾನ ಅಂತ ತಿಳ್ಕೊಂಡನ್ನ. ಅವನು ನಿನ್ನೆ ಪರೀಕ್ಷೆ ಮಾಡಿದ, ಆ ಪರೀಕ್ಷೆಯೊಳಗೆ ನೀವೆಲ್ಲರೂ ಪಾಸ್ ಆಗಿದೆಲ್ಲ. ಮತ್ತೊಮ್ಮೆ ಧನ್ಯವಾದ ಬಂಧುಗಳೇ. ಬಹಳ ವಿಚಿತ್ರ ಘಟನೆ ನಡೆದು ಹೋಗಿದೆ. ಹಿಂದಿಯೊಳಗೊಂದು ಗಾದಿ ಮಾತು, ಹೋನಿ ಕೋ ಕೊಹಿ ನಹಿ ಟಾಲ್ ಸಕ್ತಾ, ಹೋನಿ ಕೋ ಕೊಹಿ ನಹಿ ಟಾಲ್ ಸಕ್ತಾ ಅಂದರೆ ಘಟಿಸುವುದನ್ನು ಯಾರೂ ತಡೆಯಲಿಕ್ಕಾಗೋದಿಲ್ಲ. ನೀವೆಲ್ಲ ರಾಮಾಯಣ ಕೇಳ್ಕೊಂಡು ಬಂದಿರಿ, ನೋಡ್ಕೊಂಡು ಬಂದಿರಿ. ಮುಂಜಾನೆ ಮರುದಿನ ಮುಂಜಾನೆ ಲೀಲಾ ಅವತಾರಿ ರಾಮ ಅಯೋಧ್ಯೆ ರಾಜ್ಯದ ರಾಜ್ಯಭಾರವನ್ನು ಹೊತ್ತು ಪಟ್ಟಾಧಿಕಾರ ಮಾಡ್ಕೋಬೇಕಾಗಿತ್ತು. ರಾಜ್ಯದೊಳಗೆಲ್ಲ ಸಡಗರ ಸಂಭ್ರಮ, ತಲೀಲು ತೋರಣಗಳಿಂದ ಎಲ್ಲವನ್ನ ವಿಜೃಂಭಣೆ ಮಾಡಲಾಗಿತ್ತು. ಒಂದೇ ಒಂದು ರಾತ್ರಿ ಮರುದಿನ ರಾಜನಾಗತಕ್ಕಂಥ ರಾಮ ಘಟನೆ ಏನು ನಡೆದು ಹೋಯ್ತ ನಿಮಗೆಲ್ಲ ಗೊತ್ತಿದೆ. ರಾಜನಾಗಿ ಸಿಂಹಾಸನ ಏರ್ಬೇಕಂತಕ್ಕಂಥ ರಾಮ ಬರಿಗಾಲಿನಿಂದ ಅಡವಿಗೆ ಹೋಗ್ಬೇಕಂತ ಪ್ರಸಂಗ ಬಂತು. ಅದಕ್ಕೆ ಪೂಜ್ಯ ಅಪ್ಪಗಳು ಯಾವತ್ತೂ ಹೇಳ್ತಾ ಇದ್ರು, ನಿಮಗೆಲ್ಲ ಗೊತ್ತು. ಈ ಭಾಗದೊಳಗ ಅತಿ ಜನಪ್ರಿಯ ಇರ್ತಕ್ಕಂಥ ನುಡಿಯನ್ನ ಗುರುಗಳು ನಮಗೆಲ್ಲ ಆದೇಶ ಮಾಡಿದ್ದಾರೆ. ಏನಂತ ಕೇಳಿದ್ರೆ ಗಟ್ಟಿಯಾದಾಗ ಮೆಟ್ಟು. ಇವತ್ತು ನಾವೆಲ್ಲ ಗಟ್ಟಿ ಆಗ್ಬೇಕಾಗಿದೆ ಬಂಧುಗಳು. ಯಾಕಂತ ಕೇಳಿದ್ರೆ ಅದು ಆಗಬಾರ್ದಾಗಿತ್ತು, ಆಗಿ ಹೋಗಿದೆ. ನೀವೆಲ್ಲ ಅನ್ಬೋದು, ಅವ ಯಾರು ನಿನ್ನೆ ನನ್ನ ತಾಯಂದಿರು ಇಷ್ಟ ಹತ್ತಿರಲ್ಲ, ಬಹುಶಃ ನಿನ್ನೆ ದಿನ ಶೋಕದ ಸಾಗರ ಎಲ್ಲಿತ್ತಂದ್ರ ಮರೆಗುದ್ದಿ ಮಠದೊಳಗೈತಿ. ಅಲ್ದವ್ರು ಯಾರೂ ಇಲ್ಲ. ಒಬ್ಬೊಬ್ರು ಹೀಗೆ ಹಿಡಿ ಸಾಪಿ ಹಾಕಿದ್ರಲ್ಲ ಹೋದವ್ರಿಗೆ, ಆ ಕಳುವು ಮಾಡಿರ್ತಕ್ಕಂಥ ತುಡುಗರಿಗೆ ನನ್ನ ತಾಯಂದಿರು ನನ್ನ ಸಹೋದರ ಇಂಥ ಹಿಡಿಸಾಪ್ ಹಾಕಿದ್ರಲ್ಲ, ಕೈಯರು ಹೋಗ್ಬೇಕು, ಕಾಲರು ಹೋಗ್ಬೇಕು, ಕಣ್ಣರು ಹೋಗ್ಬೇಕಂತ ಹಿಡಿಸಾಪ್ ಹಾಕಿದ್ರಲ್ಲ. ಅದು ಹೇಳ್ತಾ ಇದ್ದಾರೆ, ಭಗವಂತನಿಗೆ ಗುರುಗಳಿಗೆ ಎಲ್ಲರೂ ಬೇಕು, ದುಷ್ಟರು ಬೇಕು, ಶಿಷ್ಟರು ಬೇಕು. ತಾಯಿಯಾದವಳು ದುಷ್ಟ ಮನೆಗೆ ದುಷ್ಟ ಮಗನಿಗೂ ಊಟ ಹಾಕ್ತಾಳೆ, ಶಿಷ್ಟ ಮಗನಿಗೂ ಊಟ ಹಾಕ್ತಾಳೆ, ಅದು ತಾಯಿ. ಹಾಗೆ ಗುರು ಕೂಡ ಹಾಗೆ. ಅದಕ್ಕೆ ನಾನೇನು ಹೆಚ್ಚಿಗೆ ಹೇಳುವುದಿಲ್ಲ. ಒಂದು ಮಾತನ್ನ ನೀವೆಲ್ಲ ಎಲ್ಲ ನನ್ನ ಪ್ರತಿಯೊಂದು ಸಹೋದರರಾಗಲಿ ಭಕ್ತ ಬಳಗವಾಗಲಿ ಅದನ್ನೇನು ಮಾಡಬೇಕಾಗಿದೆ ಪ್ರಾಥಮಿಕ ಹಂತದೊಳಗ ಮಾಡಿಬಿಟ್ಟಿದ್ದಾರೆ. ಅದು ಈಗಾಗಲೇ ಪ್ರಕ್ರಿಯೆ ಚಾಲುವಾಗಿದೆ. ಆ ಭಗವಂತ ಯಾರ ಹೊಟ್ಟೆಯೊಳಗೆ ಏನು ಮಾಡ್ತಾನೋ ಅದು ಅವನಿಗೆ ಬಿಟ್ಟದ್ದು. ಇವತ್ತು ವಿಚಾರ ಮಾಡಿ ನೋಡಲಾಗಿ ಅವ್ರು ಏನೇನು ಮಾಡ್ತಾರೋ ಈಗಾಗಲೇ ಇದೀಗ ಸಿ ಪಿ ಐ ಸಾಹೇಬ್ರವರು ಮಡ್ಡಿ ಮಡ್ಡಿ ಸರ್ ಅವ್ರು ಬಂದು ಇದನ್ನೇನು ಪಂಚನಾಮ ಮಾಡಿ ನನಗೆ ಹೋಗು ಭೇಟಿಯಾಗಿ ಹೋಗುವಾಗ ಹೇಳಿದರು.
ಮಡ್ಡಿ ಮಡ್ಡಿ ಸರ್.
ಅದರ ಮೂರಲ್ಲ ಐದು ತಂಡಗಳನ್ನು ನಾವು ತಯಾರು ಮಾಡಿದ್ದೇವೆ, ಆ ಕಡೆ ಈ ಕಡೆ ಬಿಟ್ಟಿದ್ದೇವೆ. ಇನ್ನೊಂದು ಏನಂದ್ರೆ ನನ್ನ ಭಕ್ತರಿಗೆ ನಾ ಯಾಕೆ ಹೇಳಿದ್ರು ಕಡಿಮೆನೆ. ಅವ್ರು ನಿನ್ನೆ ನಮ್ಮ ಶ್ರೀಕಾಂತ್ ಬಡ್ಕುರ್ಕಿ ಅವರು ಬುದ್ನಿ ಪಿ ಎಂ ಗ್ರಾಮದ ಮೆಂಬರ್ ಅವರು, ಗ್ರಾಮ ಪಂಚಾಯತ್ ಮೆಂಬರ್ ಅವರು, ಅವರು ಪಿ ಎಸ್ ಐ ಜೊತೆಗೆ ಮಾತಾಡ್ತಿದ್ರು, ಆಮೇಲೆ ಡಿ ಎಸ್ ಪಿ ಜೊತೆ ಮಾತಾಡ್ತಿದ್ರು. ಇದು ದಾಖಲೆ ಪೊಲೀಸ್ ಸ್ಟೇಷನ್ದೊಳಗೆ, ಜಮಖಂಡಿ ಪೊಲೀಸ್ ಸ್ಟೇಷನ್ ಒಳಗೆ ದಾಖಲೆ ಆಗೈತೆ ಅಂತಂದ್ರು. ಯಾಕಂತ ಕೇಳಿದ್ರೆ ನಿನ್ನೆ ಮುಂಜಾನೆ ಅನ್ಕೋ ಸಾಯಂಕಾಲ ಬರೀ ದಿಗಂಬರಿ ಮಾಡಿದ ಭಕ್ತರ ಪುನಚಾರ ಅಂದ್ರೆ ನಿಮ್ಗೆ ಎಷ್ಟು ನಾ ಧನ್ಯವಾದ ಹೇಳಕ್ ಬಂಧುಗಳು, ನಿಮಗೆ ಅಭಿಮಾನ ಐತಿ, ನನಗೊಂದು ಆನೆಯ ಬಲ ಬಂದಿದೆ. ಅವ್ರು ಹೇಳಿದ್ರು ಇದು ಸಿಕ್ಕೇ ಸಿಗ್ತೈತಿ, ನಾವು ಪ್ರಯತ್ನ ಮಾಡಾಕ್ತೇವೆ ಅಂತ ಹೇಳಿದ್ರು. ಇವತ್ತು ಪೂಜಾ ವೇಳೆಯೊಳಗ ವಿಚಾರ ಮಾಡಿ ನೋಡ್ಲಾಗಿ ಸ್ವಲ್ಪ ತಡ ಆಗ್ತೈತಿ. ಏಳು ಮಂದಿಗಳಿದ್ದಾರೆ.
ಅವರು ಯಾವ ಊರು ಅಂತ ನಾ ಹೇಳಕ್ಕಾಗೋದಿಲ್ಲ, ಗೊತ್ತಿದೆ, ಅದು ಹೇಳಕ್ ಬರಂಗಿಲ್ಲ. ಯಾಕಂತ ಕೇಳಿದ್ರೆ ಒಮ್ಮೊಮ್ಮೆ ಸತ್ಯ ಅನ್ನೋದು ಕಹಿ ಆಕತಿ. ಯಾವ್ರವ್ರದಾರು ನಾ ಯಾವ ಊರನ್ನು ಹೆಸರಿಸ ಮಾಡೋದಿಲ್ಲ. ಒಂದು ಊರವ್ರು ಇಬ್ಬರಿದ್ದಾರೆ, ನಾಲ್ಕು ಮಂದಿ ಬೇರೆ ಬೇರೆ ಊರವರಿದ್ದಾರೆ, ಆರು ಮಂದಿ ಆಯ್ತು. ಇನ್ನೊಬ್ಬ ಹೊರರಾಜ್ಯದವನಿದ್ದಾನೆ. ಭಗವಂತನ ಏನ್ ಮಾಡ್ತಾನೋ ದಿಗಂಬರೇಶ್ವರ, ಇದು ಬೆಂಕಿ, ಇದು ಈ ಬೆಂಕಿಯಿಂದ ನಾವು ಅಡ್ಗೆ ಮಾಡ್ಕೋಬೇಕು, ಸುಖ ಪಡಿಬೇಕು, ಅಡ್ಗೆ ಮಾಡಿ ಊಟ ಮಾಡಬೇಕು. ಹೊರತಾಗಿ ಮುಟ್ಟಾಕ ಹಾದಿಯೋ ಕೆಟ್ಟ ಕೆಡದೈತಿ. ಅದನ್ನ ಭಗವಂತ ಬರುವ ದಿನಮಾನದೊಳಗೆ ತೋರಿಸದ ಇದ್ರ ನನ್ನ ಜನ್ಮನ ನರಕ ನರಕ ಅಂತ ತಿಳ್ಕೊತೇನೆ. ಅವನು ತೋರಿಸೇ ತೋರಿಸ್ತಾನೆ, ಯಾಕಂತ ಶಕ್ತಿ ಅವನಿಗಿದೆ. ಆಗಲಾರದ ಕೆಲಸಗಳನ್ನು ಮಾಡಿ ತೋರಿಸಿದ್ದಾನೆ, ನೀವೆಲ್ಲ ಮಾಡಿ ತೋರಿಸಿದ್ದೀರಿ. ಪಟ್ಟಾಧಿಕಾರ ಸಮಯದೊಳಗೆ, ಈ ಜೀರ್ಣೋದ್ಧಾರ ಉದ್ಘಾಟನೆ ಸಮಯದೊಳಗೆ ಮುರುಗೋಡ ಶ್ರೀಗಳು, ನನ್ನ ಗುರುಗಳು, ನನಗೆ ದೀಕ್ಷೆ ಕೊಟ್ಟಿರ್ತಕ್ಕಂಥ ಗುರುಗಳು ಬಂದು ನೋಡಿದರು. ಜೊತೆಗೆ ನನಗೆಲ್ಲ ಬೆಂಗಾವಲಾಗಿರ್ತಕ್ಕಂಥ ಬಿದಿರಿ ಶ್ರೀಗಳವರು ಇದನ್ನೆಲ್ಲ ತೋರಿಸಿದ್ರು. ನಿನ್ನೆ ಇದನ್ನ ಅವ್ರದ್ದು ಇಷ್ಟು ನೆನಪಾಯ್ತಿಲ್ಲ, ಅದು ನನಗ ಗೊತ್ತು ಬಂಧುಗಳು. ಎಲ್ಲ ಬಿಟ್ಟು ಓಡಿ ಬಂದ್ಬಿಟ್ಟು ಇಲ್ಲೇ ಧ್ವಜ ಊರ್ತಿದ್ರು ಅವರೆಲ್ಲ. ಯಾರ್ಯಾರಿಗೆ ಫೋನ್ ಹಚ್ಬೇಕಂತ ಎಲ್ಲ ಮಾಡ್ತಿದ್ರು. ಅವಾಗ ಇದನ್ನೆಲ್ಲ ನೋಡಿದಾಗ ಮುರುಗೋಡ ಶ್ರೀಗಳು ಅಂದ್ರು ಬಿದಿರಿ ಶ್ರೀಗಳವರಿಗೆ, ಬಿದಿರಿ ಶ್ರೀಗಳವರ ನಿಮ್ಮ ಗುರುಗಳ ಪಟ್ಟಾಧಿಕಾರ, ನಿಮ್ಮ ಮರದೇವರ ಪಟ್ಟಾಧಿಕಾರ ಮೂರ ತಿಂಗಳು ಉಳ್ದೈತಿ, ಇದನ್ನೇನು ಪೂರ್ಣ ಮಾಡ್ತೀರಿ ನೀವು ಅಂತಂದ್ರು ಅವರು. ಅವಾಗ ಅವ್ರಂದ್ರು, ಅಜ್ಜಾರ ಬಿದಿರಿ ಹಬ್ಬಗಳಂದ್ರು, ಅಜ್ಜಾರ ನಾ ಮಾಡಾವಲ್ರಿ, ಭಕ್ತ ಸಂಕುಲ ಬಹಳ ದೊಡ್ಡದಿದೆ, ಸಾವಿರ ಸಾವಿರ ಲಕ್ಷ ಲಕ್ಷ ಸಂಖ್ಯೆಯೊಳಗೆ ಭಕ್ತರಿದ್ದಾರೆ, ಗದಿಗೆ ಮಹಿಮಾ ಬಹಳ ದೊಡ್ಡದಿದೆ ಅಜ್ಜಾರ, ಅದು ಹಾಗೆ ಆಗ್ತೈತೆ ಅಂತ ಬಿದಿರಿ ಹಬ್ಬಗಳಂದ್ರು. ಇಬ್ಬರಿಗೂ ವಾಗ್ವಾದ ಆಯ್ತು. ಅದನ್ನ ಒಂದು ಸತ್ಯ ಸಾಕಾರ ಮಾಡಿರ್ತಕ್ಕಂಥ ಕೀರ್ತಿ ತಮಗಿದೆ. ಮೂರು ತಿಂಗಳದೊಳಗೆ ಪೂರ್ಣ ಮಾಡಿರ್ತಕ್ಕಂಥ ಕೋಟಿ ಕೋಟಿ ಬೆಳೆದಿರ್ತಕ್ಕಂಥ ಈ ಮಠವನ್ನ ನಿರ್ಮಾಣ ಮಾಡಿ, ಅದು ಎಂಥ ಸಂದರ್ಭದೊಳಗೆ ಅಂತ ಕೇಳಿದ್ರೆ ನೋಟ್ ಬ್ಯಾನ್ ಸಮಯದೊಳಗೆ ನಿಮ್ಮನ್ನು ಪ್ರತಿ ಸಮಯದೊಳಗೆ ಪರೀಕ್ಷೆ ಮಾಡ್ಕೊಂತ ಬಂದಾನ ದಿಗಂಬರೇಶ್ವರ. ಪ್ರತಿ ಸಮಯದೊಳಗೆ ಪಟ್ಟಾಧಿಕಾರ ಕಾರ್ಯಕ್ರಮ ಇಟ್ಕೊಂಡ್ರಿ, ಮಠದ ಜೀರ್ಣೋದ್ಧಾರ ಉದ್ಘಾಟನೆ ಕಾರ್ಯಕ್ರಮ ಇಟ್ಕೊಂಡ್ರಿ. ಆ ಸಮಯದೊಳಗ ಸನ್ಮಾನ್ಯ ಆದರಣೀಯ ಪ್ರಧಾನಮಂತ್ರಿಗಳು ನವೆಂಬರ್ ಎಂಟು ಎರಡ್ ಸಾವಿರದ ಹದಿನಾರು ನೋಟ್ ಬ್ಯಾನ್ ಆಯ್ತು. ಹೌದಲ್ಲ ಟೀಚರ್? ಆವತ್ತು ನೋಟ್ ಬ್ಯಾನ್ ಮಾಡಿದ್ರು. ಮುಂದೆ ಎರಡ್ ಸಾವಿರದ ಹದಿನೇಳರೊಳಗೆ ನಮ್ಮ ಪಟ್ಟಾಧಿಕಾರ ಹಾಗೂ ಮಠದ ಉದ್ಘಾಟನೆ ಇತ್ತು. ಇದು ಏನಂತ ಕೇಂದ್ರ ಬಂಧುಗಳೇ, ನಿಮ್ಮನ್ನು ಪರೀಕ್ಷೆ ಮಾಡಕ್ ಇಂಥ ಘಟನೆಗಳಾಗಿದಾವ. ಇದು ನಿನ್ನೆ ಆಗಿರ್ತಕ್ಕಂಥ ಘಟನೆ ನಿಮ್ಮನ್ನು ಪರೀಕ್ಷೆ ಮಾಡಕ್ ನನ್ನ ಪರೀಕ್ಷೆ ಮಾಡಕ್ಕಿದೆ. ನಾವೆಲ್ಲರೂ ಗಟ್ಟಿಯಾಗಿರೋಣ, ಗಂಡಾಂತರವನ್ನ ಎದುರಿಸೋಣ, ಅದು ಸತ್ಯ ಬಯಲೇ ಆಗ್ತೈತಿ. ಯಾರು ಇದ್ದಾರೆ ಅವ್ರಿಗೆ ಏನೇ ಆಗ್ತೈತಿ, ನಿಮ್ಮ ಕಣ್ಣುಗಳು ನೋಡ್ತಾವ, ನಿಮ್ಮ ಕಣ್ಣುಗಳು ನೋಡ್ತಾವ, ನಿಮ್ಮ ಕಿವಿಗಳು ಕೇಳ್ತಾವ. ಇಷ್ಟು ಮಾತ್ರ ನೂರಕ್ಕೂ ನೂರು ಗ್ಯಾರಂಟಿ.
ಇನ್ನೇನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಶ್ರಾವಣ ಮಾಸದ ಬಗ್ಗೆ ನೀವೆಲ್ಲ ಕೇಳಿದಿರಿ, ಟೈಮ್ ಭಾಳ ಆಗಿದೆ. ಒಟ್ಟಿನ ಮೇಲೆ ನಿಮ್ಮೆಲ್ಲ ಲಕ್ಷ್ಯ, ನಿಮ್ಮೆಲ್ಲರ ದೃಷ್ಟಿ, ನಿಮ್ಮೆಲ್ಲರ ನೆದರು ಶ್ರೀಮಠದ ಮೇಲೆ ನನ್ನ ಮೇಲೆ ಇರಲಿ. ಭಗವಂತ ಹೋಗಿದನಂದ್ರ ಅವ ಯಾವ ರೂಪದೊಳಗೆ ಬರ್ತಾನೋ, ಹೇಗೆ ಬರ್ತಾನೋ, ಯಾರಿಗೆ ಏನೇನು ಮಾಡ್ತಾನೋ, ಯಾರಿಗೆ ಶಿಕ್ಷಾ ಕೊಡ್ತಾನೋ, ಯಾರಿಗೆ ದೀಕ್ಷಾ ಕೊಡ್ತಾನೋ ಅದು ಅವನಿಗೆ ಬಿಟ್ಟದ್ದು. ಎಷ್ಟು ಮಾತ್ರ ನಾವು ಗ್ಯಾರಂಟಿ ನಿಮಗೆ ಹೇಳಬಹುದು. ಈ ಏಳು ಮಂದಿಯೊಳಗ ಒಬ್ಬೊಬ್ಬರೊಬ್ಬರು ಸಿಕ್ಕೇ ಸಿಗ್ತಾರೋ. ನಿಮ್ಗೆ ಈಗಾಗಲೇ ಹೇಳಿನ, ಯಾವ ಹೆಸರು ಹೇಳೋದಿಲ್ಲ, ಯಾಕಂದ್ರೆ ಹೇಳಿದ್ರೆ ಸ್ವಲ್ಪ ತಪ್ಪಾಗೈತಿ, ನಿಮ್ಮ ಕಣ್ಣುಗಳು ನೋಡ್ತಾವ. ಅದಕ್ಕೆ ಭಗವಂತ ಅಂತ ಶಕ್ತಿಯನ್ನ ತಮಗೆಲ್ಲ ದಯಪಾಲಿಸಲಿ. ಸನ್ಮಾನ್ಯ ನಮ್ಮ ಪೊಲೀಸ್ ವಿಭಾಗವು ಬಹಳಷ್ಟು ಜಾಗರೂಕತೆಯಿಂದ, ಬಹಳ ಒಂದು ಕಾಳಜಿಯಿಂದ ಆ ಕಾರ್ಯವನ್ನು ಮಾಡ್ತಾ ಇದೆ. ನಿಮ್ಮೆಲ್ಲರ ಒಂದು ಏನು ಕೈಂಕರ್ಯ ನಿಮಗೆಲ್ಲ ಬೇಡ್ಕೋದು ಅಂದ್ರೆ ಕೈ ಮುಗಿದು ಬೇಡ್ಕೊಳ್ಳೋ ನಂತರ ನೀವು ದಿನನಿತ್ಯ ದೇವರಿಗೆ ಬೇಡ್ಕೋತೀರಿ, ನನಗೆ ಮಕ್ಕಳ ಮರಿ ಕೊಡ್ರಿ, ದನ ದನ ಧಾನ್ಯ ಕೊಡ್ರಿ, ರೊಕ್ಕ ರೂಪಾಯಿ ಕೊಡ್ರಿ ಅಂತ ಏನ್ ಬೇಡ್ಕೋತೀರಿ, ಅದರ ನಿಟ್ಟಿನೊಳಗೆ ನನ್ನ ಭಗವಂತ ನನ್ನ ಮಠಕ್ಕೆ ಬರ್ಕೊಳ್ಳಿ ಅಂತ ನೀವೆಲ್ಲ ಬೇಡ್ಕೊರಿ ತಾಯಂದಿರಿ, ಸಹೋದರಿಯರೇ, ತಂದೆಯಂದಿರೇ. ಇನ್ನೇನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ತಾವೆಲ್ಲ ಬರುವ ಇದೊಂದು ಬಹಳ ಗಂಡಾಂತರ ಸಮಯ. ಇನ್ನು ಹದಿನೈದು ದಿನದಲ್ಲಿ ಶ್ರೀಮಠದ ಜಾತ್ರಾ ಮಹೋತ್ಸವ, ಇದು ಪರೀಕ್ಷೆಯ ಕಾಲ. ಅವ ದಿಗಂಬರೇಶ್ವರ ಯಾವ ರೂಪದೊಳಗೆ ಅಲ್ಲಿ ಬಂದು ವಿರಾಜಮಾನ ಆಗ್ತಾನೋ.